ಮಾಧ್ಯಮಗಳ ಮೂಲಕ ನೋಡಿದ್ದೇನೆ ಮತ್ತೆ ಪತ್ರಿಕೆಗಳ ಮೂಲಕ ಓದ್ ತಿಳ್ಕೊಂಡಿದ್ದೇನೆ. ಆದ್ರೂ ಹಿಂಜರಿಯದೆ ಕನಕಪುರ ತಾಲೂಕಿನಲ್ಲಿ ಅಧಿಕೃತವಾಗಿ ವಿರೋಧ ಪಕ್ಷ ಅಂತ ಯಾವ್ದಾದ್ರು ಕೆಲಸ ಮಾಡೋದಿದ್ರೆ ಅದು ಸಂಘಟನೆಗಳು ಮಾತ್ರ. ಯಾವುದೇ ಪಕ್ಷ ಇಲ್ಲಿ ನಡೀತಕ್ಕಂಥ ಅವ್ಯವಹಾರವನ್ನ ಬೆಳಕಿಗೆ ತರ್ಲಿಕ್ಕೆ ತಯಾರಿಲ್ಲ. ಹೋರಾಟಗಾರರ ಬೆಳಕಿಗೆ ತರ್ತಾರೆ ಅಥವಾ ಅವ್ರ ಸಂಖ್ಯೆ ಕಡಿಮೆ ಇದೆ ಅಂತ ಹೇಳೋ ಕಾರಣಕ್ಕೆ ಇವರು ಟೋಕನ್ ಗಿರಾಕಿಗಳು ಅಲ್ಲಿ ಐದ್ ಲಕ್ಷ ತಗೊಂಡ್ರು, ಇಲ್ಲಿ ಮೂರ್ ಲಕ್ಷ ತಗೊಂಡ್ರು. ಸ್ವಾಮಿ, ಇಲ್ಲಿ ಯಾರಿಗೂ ನಾವು ದುಡ್ಡನ್ನ ತೆಗೆದುಕೊಂಡು ಹೋರಾಟ ನಡೆಸ್ತಕ್ಕಂಥ ಅವಶ್ಯಕತೆಗಳಿಲ್ಲ. ನಮ್ಮ ತಂದೆಯಂದಿರು ಅಥವಾ ತಾತಂದಿರು ಮಾಡಿರ್ತಕ್ಕಂಥ ಆಸ್ತಿಗಳು ಎಲ್ರಿಗೂ ಇದೆ, ಇಲ್ಲಿ ಎಲ್ಲ ಪ್ರಭಾವಿಗಳೇ ಇದ್ದೇವೆ. ಆದ್ರೆ ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ಬೇಕಲ್ಲ ಅಂತ ನಿಟ್ಟಿನಲ್ಲಿ ನಾವು ಹೋರಾಟಗಳನ್ನ ಮಾಡ್ತಿದ್ದೇವೆ ಹೊರತು ನಮ್ಮ ಜೀವನ ಮಾಡ್ಲಿಕ್ಕೆ ಯಾರೋ ಸಂಘಟನೆ ಕಟ್ಕೊಂಡು ಸಂಘಟನೆ ಇಲ್ಲ. ಮೊದಲನೇದಾಗಿ ಈ ರೀತಿ ಟೀಕೆ ಮಾಡ್ಲಿಕ್ಕಂತವ್ರಿಗೆ ಎಚ್ಚರಿಕೆಯನ್ನ ಈ ಮೂಲಕ ಶ್ರೀರಾಮ್ ಸೇನೆ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಕೊಡ್ತಾ ಇದ್ದೇನೆ. ಮುಂದುವರೆದು ಈ ಹೋರಾಟ ಒಂದು ತಿಂಗಳು ಒಂದೂವರೆ ತಿಂಗಳು ಎಳೆದಾಡ್ತಕ್ಕಂಥ ವಿಷಯ ಏನಂದ್ರೆ ಏನೂ ಇರಲಿಲ್ಲ. ಕಾರಣ, ಮಂಡ್ಯದಲ್ಲಾದಾಗ ಅಷ್ಟೆಲ್ಲ ಸ್ಪಂದಿಸ್ತೀರಿ, ಬೆಂಗಳೂರಿನ ಒಂದು ಸಣ್ಣ ಸಣ್ಣ ಆಸ್ಪತ್ರೆಗಳಲ್ಲಾದಂತಹ ಸಂದರ್ಭಗಳಲ್ಲಿ ಖುದ್ದು ಡಿ ಸಿಗಳು ಹೋಗ್ತೀರಿ, ನಗರಸಭಾ ಕಮಿಷನರ್ಗಳು ಹೋಗ್ತೀರಿ, ಪೌರಾಯುಕ್ತರುಗಳು ಹೋಗ್ತೀರಿ, ಬಿಬಿಎಂಪಿ ಕಮಿಷನರ್ಗಳು ಹೋಗ್ತೀರಿ. ಆದ್ರೆ ಕನಕಪುರದಲ್ಲಿ ನಡೆದಿದ್ಯಾ ಇಲ್ವಾ ಅಷ್ಟೇ ಅಲ್ಲ, ಇದು ಮುಂದುವರೆದು ತನಿಖೆ ಆಗಿದೆ ಡಿ ಎಚ್ ಅವರ ನೇತೃತ್ವದಲ್ಲಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ಆಗಿ ದಾಖಲಾತಿಗಳಿದ್ರು ಯಾಕೆ ಇದರ ಬಗ್ಗೆ ಕ್ರಮ ಕೈಗೊಂಡಿಲ್ಲ? ಸ್ಥಳೀಯ ಸಂಸದರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ವಾ? ತಮ್ಮನ್ನು ಬಂದು ಭೇಟಿ ಮಾಡಿಲ್ವಾ ಈ ಭ್ರಷ್ಟ ಅಧಿಕಾರಿಗಳು? ಮೊನ್ನೆ ಉಪಮುಖ್ಯಮಂತ್ರಿಗಳಿಗೆ ಈ ಬಗ್ಗೆ ಮಾಹಿತಿ ಇಲ್ವಾ? ಯಾಕೆ ಈ ಬಗ್ಗೆ ಮೌನ ವಹಿಸ್ತಾ ಇದ್ದೀರಿ?
Silk city. ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ. ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.